ನಾವು ಹೆತ್ತ ಮಕ್ಕಳಿಗಿಂತ ಹೆಚ್ಚು ಆರೈಕೆ, ಜೋಪಾನ ಮಾಡಿ ನೋಡ್ಕೊಂಡಿರೋ ಅಡಿಕೆ ಮರಗಳಿಗೆ ಯಾವುದಾದ್ರೂ ರೋಗ ಬಂದ್ಬಿಟ್ರೆ ಅಥವಾ ಅಡಿಕೆ ಮರಗಳೇ ಒಂಚೂರು ಒಣಗಿ ಹೋದ್ರೆ ರೈತನ ಕಣ್ಣಲ್ಲಿ ನೀರು ತುಂಬಿಕೊಳ್ಳೋದಿಲ್ವಾ ಹೇಳಿ? ಹೀಗಾಗಿ ನಮ್ಮ ಜೀವದ ರೀತಿ ಸಾಕಿರೋ ಅಡಿಕೆ ಮರಗಳನ್ನ ವರ್ಷವಿಡೀ ಸಮೃದ್ಧವಾಗಿ ಕಾಪಾಡುವಂತ ಸಂಜೀವಿನಿ ಅಂದ್ರೆ Mars Care India Private Limited ಹೊರತಂದಿರುವ Mars Nano Areca nutrient kit. ನಾವೆಲ್ಲ ಬೆಳಗ್ಗೆ ಎದ್ದು ಹೆಲ್ತ್ ಮಿಕ್ಸ್ ಕುಡಿಯೋದ್ರಿಂದ ಎಷ್ಟು ಲಾಭ ಇದೆಯೋ ಅಷ್ಟೇ ಲಾಭವನ್ನ ಅಡಿಕೆಗಳಿಗೆ Mars Nano Areca nutrient kit ಕೊಡೋದ್ರಿಂದ ಸಿಕ್ಕೇ ಸಿಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಇದಕ್ಕೆ ಸಾಕಷ್ಟು ಉದಾಹರಣೆಯಾಗಿ ಸಾವಿರಾರು ರೈತರು ನ್ಯೂಟ್ರಿಯೆಂಟ್ ಕಿಟ್ ಬಳಸಿ ಅವರ ಅಡಿಕೆ ಮರಗಳನ್ನ ಎಷ್ಟು ಸಮೃದ್ಧವಾಗಿ ಕಾಪಾಡಿಕೊಂಡಿದ್ದಾರೆ ಎಂಬುದನ್ನ ನೀವು ನೋಡಿ ನಂತರನೇ ಬಳಸಬಹುದು. ಅಡಿಕೆ ನಮ್ಮ ಇಡೀ ಬದುಕನ್ನ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ನಾವು ಕೂಡ ಅಡಿಕೆಯನ್ನ ಚೆನ್ನಾಗಿ ನೋಡ್ಕೋಬೇಕಲ್ವಾ? ಅದಕ್ಕಾಗಿ ಬಳಸಿ Mars Care India Private Limited ಹೊರತಂದಿರುವ Mars Nano Areca nutrient kit. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ.